ನಮಕರ ಬುದ್ಧಿ ಮಾಡಬಾರ್ದು ನಮ್ಮನ ಒಳಗೊಂದು ಹೊರಗೊಂದು ಇಟ್ಕೋಬಾರ್ದು ನಾನ್ ಡೈರೆಕ್ಟ್ ಬೈ ತನ್ನಲ್ಲಿ ಎಷ್ಟು ಒಳ್ಳೆ ಬುದ್ಧಿ ಇತ್ತು ಅದನ್ನ ತೋರಿಸ್ಕೊಳ್ಳಿ ಅದನ್ ಬಿಟ್ಟು ನಾನೇ ದೊಡ್ಡದು ನಂದೇ ದೊಡ್ಡದು ನಾನು ನನ್ನವನಲ್ಲ ನನ್ನವನನ್ನ ನಾನು ಮೆರೆಯಕ್ಕಾಗದೇ ಇಲ್ಲ ಹನ್ನೆರಡನೇ ಸೀಸನ್ ಬಿಗ್ ಬಾಸ್ ಬಗ್ಗೆ ಏನನ್ಸ್ತಿದೆ ನಿಮ್ಗೆ ನಮ್ಗೆ ಏನ್ ಅನಿಸ್ತೈತೆ ಅಂದ್ರೆ ಒಂದ್ ರೀತಿಲಿ ಮಲ್ಲಮ್ಮ ಅವ್ರನ್ನ ಕಳ್ಸಿದ್ದು ನಮಗೆ ಬೇಜಾರಾಯ್ತು ಯಾಕೆಂದ್ರೆ ಒಬ್ಬ ವಯಸ್ಸಾದ ಮಹಿಳೆ ಅವರು ಅವ್ರನ್ನ ನಮಗೆ ಬೇಜಾರಾಯ್ತು ಅದಾದ್ಮೇಲೆ ಇನ್ನೊಂದು ಅವರು ಇನ್ನೊಬ್ರು ಯಾರೋ ಇದಾರಲ್ಲ ಅವ್ರು ಸಾಂಗ್ ಆಡ್ತಾರಲ್ಲ ಮಾಡೋನಿಳ ಆ ಬಾಳ ಅವ್ರ ಬಗ್ಗೆನು ಕೂಡ ನಮ್ಗೆ ಒಂದ್ ದೊಡ್ಡ ಅಭಿಪ್ರಾಯ ಇದೆ ಯಾಕೆ ಅಂದ್ರೆ ಒಂದು ಪ್ರತಿಭೆಯನ್ನ ನಾವು ಬೆಳೆಸ್ಬೇಕು ಅವ್ರನ್ನ ಕರ್ಸಿದಿರ ಅಂದ್ರೆ ಅವ್ರ ಇಂಪಾರ್ಟೆಂಟ್ ಅಂತ ಅನ್ಬೇಕು ಅದಾದ್ಮೇಲೆ ಅವರು ಸಿಂಗ್ನ ಅವ್ರನ್ನ ರಘು ಆದ್ರಲ್ಲ ರಘು ರಘು ಅವ್ರನ್ನು ಕೂಡ ಹ್ಮ್ ಅವರು ದರ್ಶನ್ ಸರ್ ಇದ್ ಕ್ರಾಂತಿ ಸಮಾಜ ಕ್ರಾಂತಿ ಹೌದು ಕೂಡ ಬೆಳೆಸಿ ಯಾಕಂದ್ರೆ ಅವ್ರಿಗೆ ಒಳ್ಳೆ ಅಭಿಪ್ರಾಯ ಇದೆ ಮತ್ತೆ ಇರೋದನ್ನ ಇರೋದನ್ನ ಡೈರೆಕ್ಟ್ ಆಗಿ ಹೇಳ್ತಾರ ಅವರು ಹ್ಮ್ ಇರೋ ಫ್ಯಾಕ್ಟ್ ಏನಿದೆ ಅದನ್ನ ಡೈರೆಕ್ಟ್ ಆಗಿ ಇನ್ಫ್ಯಾಕ್ಟ್ ಮಾಡ್ತಾರ ಅಂದ್ರೆ ಆ ನೀವ್ ಇದು ತಪ್ಪು ಮಾಡ್ತಾ ಇದ್ರ ಇದ್ ಮಾಡ್ತಾ ಇದ್ರ ಅದ್ ಮಾಡಿ ಯಾಕೆಂದ್ರೆ ಒಂದು ವ್ಯಕ್ತಿ ಒಬ್ಬ ನೀನ್ ತಪ್ಪು ಮಾಡ್ತಾ ಇದೈರೆಕ್ಟ್ ಆಗಿ ಹೇಳ್ದಾಗ್ಲೆ ಅಲ್ಲಿ ತಪ್ಪಾಗುತ್ತೆ ಸೊ ಆಮೇಲೆ ಇವಡ್ಗೆ ಅದಾಯ್ತಾ ಇದಾಯ್ತಾ ಅಂತ ಹೇಳ್ತಾರಲ್ಲ ಅವ್ರ ಹೆಸರು ರಕ್ಷಿತಾ ಅವಳು ಒಳ್ಳೆ ಒಂದು ಇದನ್ ಕೊಡ್ತಾ ಇದ್ದಾರೆ ಏನೋ ಆ ಒಳ್ಳೆ ಅಭಿನಯ ಕೊಡ್ತಾ ಇದ್ದಾರೆ ಅವ್ರ ಬಗ್ಗೆನೂ ನಾವು ಮಾತಾಡ್ಬೇಕು ಮತ್ತೆ ನಮ್ಮ ಇವರು ಯಾರು ಪುಟ್ಟಮ್ಮ ಮಕ್ಕಳಲ್ಲಿ ಮಾಡಿದಾರ ಮೇಡಮ್ ಬಗ್ಗೆ ನಮ್ದೊಂದು ಓಟ್ ಇರ್ಲಿ ಸರ್ ಗಿಲ್ಲಿ ಅವ್ರ ಬಗ್ಗೆ ಏನೋ ಸುತ್ತಣ ಗಿಲ್ಲಿ ನಟ ಗಿಲ್ಲಿ ಒಳ್ಳೆ ಹುಡುಗ ಹೇಳಲ್ಲ ಬಟ್ ಎಂಜಾಯ್ ಮಾಡೋದ್ರ ಬಗ್ಗೆ ಅವನು ಸ್ವಲ್ಪ ಲಿಮಿಟ್ ಆಗಿದ್ರೆ ಒಳ್ಳೇದು ಅಂತ ನನಗ್ ಅನ್ಸುತ್ತೆ ಮಾಡ್ಲಿ ಅವನು ಅವನ ಒಂದು ಟ್ಯಾಲೆಂಟ್ ಎಲ್ಲಿವರೆಗೂ ಐತೆ ಗಿಲ್ಲಿ ಮಾಡ್ಲಿ ಬೇಡ ಅಂತ ಹೇಳಲ್ಲ ಎಲ್ಲಿವರೆಗೂ ಐತೆ ಅದನ್ನ ಲಿಮಿಟ್ ಆಗಿ ಇಕ್ಕೇಬೇಕು ಅವನು ನನ್ನ ಟ್ಯಾಲೆಂಟ್ ಐತೆ ನಾನು ಅದ್ರ ಬಗ್ಗೆ ಇದು ಮಾಡೀನಿ ಇದ್ರ ಬಗ್ಗೆ ಅದ್ ಮಾಡಿನಿ ಅದು ಸೆಕೆಂಡ್ರಿ ಅದು ಎಲ್ಲರಿಗೂ ಟ್ಯಾಲೆಂಟ್ ಇರುತ್ತೆ ನನಗೂ ಟ್ಯಾಲೆಂಟ್ ಐತೆ ನನಗೂ ಮಾತಾಡೋದು ಗೊತ್ತು ನಾನು ಎಲ್ಲದ್ದು ಅಭಿಪ್ರಾಯ ಪಡ್ತೀನಿ ಬೇಡ ಅಂತ ಹೇಳಲ್ಲ ಬಟ್ ಅವನ ಲಿಮಿಟೇಷನ್ ಅವ್ನಿದ್ರೆ ಅವ್ನಿಗೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಒಂದು ಆಮೇಲೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನನ್ಸುತ್ತಾಡ ಇದೇ ಗುಟ್ ಕ್ಯಾರೆಕ್ಟರ್ ಹಾಂ ಆದ್ರೆ ಅಶ್ವಿನಿ ಗೌಡ ಅವರು ಆ ಗಿಲ್ಲಿ ಅವ್ರಿಗೆ ಎಲ್ಲೋ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇತ್ತ ಯಾಕೆಂದ್ರೆ ಕೆಲವೊಂದ್ಸಾರಿ ಅವ್ರಿಗೆ ಅವನು ಒಂದೊಂದ್ಸಾರಿ ಏನ್ ಮಾಡ್ತಾನೆ ಅಂದ್ರೆ ಆ ರಾಂಗ್ ಇನ್ಫಾರ್ಮೇಶನ್ ಅಂದ್ರೆ ಅವನು ನಾನು ಮಾಡೋದೇ ಕರೆಕ್ಟ್ ಅಂತ ಅನ್ಕೊಳ್ಳೋದು ಅವನ ಅಭಿಪ್ರಾಯ ತಪ್ಪು ಅಂತ ನಾನು ಅನ್ತೀನಿ ಅವ್ರ ಮೇಡಮ್ ತೊಂದರೆ ಇಲ್ಲ ಹ್ಮ್ ಹ್ಮ್ ನಾನು ನೋಡಿ ನಾನ್ ಡೈಲಿ ನೋಡ್ತೀನಿ ಹ್ಮ್ ಹ್ಮ್ ಆಮೇಲೆ ರಿಷಾ ಗೌಡ ಅಂದ್ಬಿಟ್ಟು ಅವಳು ಬಂದಿದ್ದಾಳೆ ಅವಳು ಗಿಲ್ಲಿಗೆ ಹೊಡೆದ್ಬಿಟ್ಟಿದ್ಲು ಹೌದೌದು ಬಟ್ಟೆ ತಗೊಂಡ ಬಿಸಾಕಿದಾಗ ಟಚ್ ಹೇಳಿ ಎರಡು ಸಾರಿ ಆದ್ರೆ ಆ ಹೇಳಿಳೆ ಒಬ್ಳು ಹೆಣ್ಮಗಳಾಗಿ ಒಂದ್ ಗಂಡಸ ಮೇಲೆ ಕೈ ಮಾಡಬಾರ್ದು ಅದು ಅವ್ರ್ ತಪ್ಪು ಅಂತ ನಾನು ಇವತ್ತು ಹೇಳ್ತೀನಿ ಹೆಣ್ಮಕ್ಳುನು ಸಮಾನ ಗಂಡಸು ಸಮಾನ ಇಲ್ಲ ಅಂತ ಹೇಳಲ್ಲ ಬಟ್ ಅವ್ರ ಬಕೆಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವ್ರ್ ಬಟ್ಟೆ ಬಿಸಾಕಿದ್ರು ಬಟ್ ಇಬ್ರದ್ದು ತಪ್ಪಿದೆಯಲ್ಲ ಇಬ್ರು ಅನುಸರಿಸ್ಕೋಬೇಕು ಇಬ್ರು ಕ್ಲೋಸ್ ಆಗ್ಬಿಟಿದ್ರೆ ಮುಗ್ದೋಯ್ತು ಸಮಸ್ಯೆನೇ ಇಲ್ಲ ಅಲ್ಲಿ ಸಮಸ್ಯೆ ಏನಿದೆ ಸಮಸ್ಯೆ ಪಡದಕ್ಕೆ ಇಲ್ಲೇನೋ ಕಾರಣನೇ ಇಲ್ವಲ್ಲ ನೋ ರೀಸನ್ ಹ್ಮ್ ಓಕೆ ಇವತ್ತು ಕಿಚ್ಚ ಸುದೀಪ್ ಅವರು ಶನಿವಾರ ಭಾನುವಾರ ಕ್ಲಾಸ್ ತಗೋಳ್ತಾರೆ ಹಾ ತಗೋತಾರೆ ಅವ್ರು ಸೂಪರ್ ಅವರು ಇಡೀ ನಮ್ ಇಂಡಿಯಾದಲ್ಲಿ ಬಿಗ್ ಬಾಸ್ ಅಲ್ಲಿ ನಮ್ಮ ಯಾರು ಕೇರಳಕ್ಕೆ ಹೋಗ್ರೆ ನಮ್ಮ ಮನ್ಮೋನ್ ಮತ್ತೆ ಸಲ್ಮಾನ್ ಖಾನ್ ಮತ್ತೆ ನಾಗಾರ್ಜುನ್ ಸರ್ ಅವರೆಲ್ಲರಿಗೂ ನಾನು ಓದಿಸ್ಕೊಳ್ಳೋದಾದ್ರೆ ನನ್ನ ಒಂದು ಅಭಿಪ್ರಾಯ ಏನಂದ್ರೆ ಕನ್ನಡ ಅಭಿಮಾನಿಯಾಗಿ ಹೇಳ್ತೀನಿ ಕನ್ನಡ ಕರ್ನಾಟಕಕ್ಕೆ ಬೇಕಾದ್ರೆ ಪ್ರಾಣ ಬೇಕಾದ್ರು ಕೊಡ್ತೀನಿ ನಮ್ಮ ಒಂದು ಬಿಗ್ ಬಾಸ್ ಕರ್ನಾಟಕದಲ್ಲಿ ಸೂಪರ್ ಬರ್ತೈತೆ ಸರ್ ಮಸ್ತ್ ಮ್ಯಾಜಿಕ್ ಮಾಡ್ತೈತೆ ಅಂತ ನಾನು ಹೇಳಕ್ಕೆ ನಾನು ತುಂಬಾ ಇಷ್ಟ ಪಡ್ತೀನಿ ಆಕ್ಚುಲಿ ನಾನು ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅಲ್ಲ ಡಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಒಬ್ಬ ಕನ್ನಡ ನಟರುಗಳಿದಾರೋ ಅವರೆಲ್ಲರಿಗೂ ನನ್ನ ಫ್ಯಾನ್ಸೇ ಯಾಕೆ ಎಲ್ಲರೂ ನಮ್ಮವ್ರಲ್ವಾ ಬೇರೆಯವ್ರ ನಂಗೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಡಿ ಬಾಸ್ ಫ್ಯಾನ್ಸ್ ನಾನು ಯಶು ಫ್ಯಾನ್ಸ್ ಹೇಳೋದು ತಪ್ಪು ನಮ್ಮ ಕರ್ನಾಟಕದಲ್ಲಿ ಎಷ್ಟು ನಟರಿದಾರೋ ಎಲ್ಲರೂ ಕೂಡ ನಮ್ಮವ್ರೆ ನಾನು ಕೂಡ ಅವರವನೇ ನಾನು ಅದ್ರ ಬಗ್ಗೆ ಮಾತಾಡೋಕೆ ತುಂಬಾ ಇಷ್ಟಪಡ್ತೀನಿ ಇವತ್ತು ಕಿತ್ತಾಡ್ತಾರೆ ಕಿತ್ತಾಡಬಾರ್ದು ಬಿಗ್ ಬಾಸ್ ಮನೆಯಲ್ಲಿ ಕಿತ್ತಾಡ್ತಾರೆ ಏನು ಕಿತ್ತಾಡ್ತಾರೆ ತನ್ನ ಅಭಿಪ್ರಾಯಗಳನ್ನ ಅವ್ರು ಬಿಟ್ಕೊಡ್ತಾ ಇದ್ದಾರೆ ಅಂದ್ರೆ ಅವರ ವ್ಯಕ್ತಿತ್ವನ ಅವ್ರು ಬಿಟ್ಕೊಡ್ತಾ ಇದಾರೆ ಕದ್ದು ಮುಚ್ಚಿ ಮಾಡ್ತಾ ಇಲ್ಲ ಕದ್ದು ಮುಚ್ಚಿ ಯಾರು ಮಾಡ್ತಾ ಇಲ್ಲ ತನ್ನ ವ್ಯಕ್ತಿ ನಟಿ ಸರ್ ನಾನಿವಾಗ ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಮನ್ಸೊಳಗಿರೋ ಮಾತುಗಳು ಮಾತ್ರ ಆಚೆಗೆ ಬರೋದು ಬೇರೆ ಯಾವ್ದು ಬರೋದಿಲ್ಲ ಬರೋಕೆ ಹೇಗೆ ಸಾಧ್ಯ ಆಗುತ್ತೆ ಸತ್ಯ ಏನಪ್ಪಾ ನೀನ್ ಅಪ್ಪಂಗ ಹುಟ್ಟಿದ್ಯಾ ನಿನ್ ನಮ್ಮನ್ ಬಾರ ನೀನ್ ಸಾಯಿಸಿ ಹಾಕ್ತೀನಿ ಅಂದ್ರೆ ನಾನು ಕರೆಕ್ಟಾಗಿ ಅಪ್ಪಂಗ ಹುಟ್ಟಿದೀನಿ ಅಂತ ಅದು ಮನೆಯಿಂದ ನನ್ನ ಏನಕ್ಕೆ ಬಿಸಾಕ್ತಾರೆ ಅಂದ್ರೆ ನೀನ್ ಏನೋ ತಪ್ಪು ಮಾಡ್ತಾ ಇದೆಯಾ ಮಗನೇ ಬುದ್ಧಿ ಕಲಿ ಮೊದ್ಲು ಅಂತ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆಗೆ ಬರೇನು ಏನೋ ಒಂದ್ ಸಣ್ಣ ತಪ್ಪು ಮಾಡಿರ್ತಾರೆ ಅದರಿಂದ ಅವರು ಆಚೆಗೆ ಸುದೀಪ್ ಸರ್ ಬಿಸಾಕ್ತಾರೆ ನಮ್ ಕಿಚ್ಚ ಸುದೀಪ್ ಸರ್ ಬಿಸಾಕ್ತಾರೆ ಅವ್ರು ಬಿಸಾಕಲ್ಲ ಜನ ಹೇಳ್ತಾರೆ ಜನ ಅಭಿಪ್ರಾಯ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ರು ಆಡ್ರಿ ಒಳ್ಳೆ ಆಟ ಆಡ್ರಿ ಎಲ್ರು ಗೆಲ್ಬೇಕು ಎಲ್ರು ಗೆಲ್ಲಕ್ಕೆ ಆಗಲ್ಲ ಒಂದು ಟೀಮಲ್ಲಿ ಹೋಗಿ ಕಬಡ್ಡಿ ಆಡ್ಬೇಕಾದ್ರೆ ಏಳು ಜನ ಇರ್ತಾರೆ ಆದ್ರೆ ಕ್ಯಾಚರ್ ಯಾರು ಹ್ಮ್ ರೈಡರ್ ಯಾರು ಹ್ಮ್ ಎಲ್ಲಾದ್ನೂ ಕೂಡ ಪರೀಕ್ಷಣೆ ಮಾಡ್ತಾರೆ ಎಲ್ಲಿ ಒಂದು ಮೂರ್ ಜನ ನಿಲ್ಲಿಸ್ಬಿಟ್ಟು ಒಂದು ಕೈ ಕೊಡ್ತಾರೆ ಇಬ್ರು ನಿಲ್ಲಿಸ್ಬಿಟ್ಟು ಒಂದ್ ಕೈ ಕೊಡ್ತಾರೆ ಒಬ್ಬನ ಕೈ ಬಿಟ್ಟಿರ್ತಾರೆ ಯಾಕೆ ಅವನ್ ಕ್ಯಾಚ್ ಮಾಡ್ತಾನೆ ಅಂತ ಆ ಒಬ್ಬರನ್ನ ಅಭಿಪ್ರಾಯ ಮಾಡೋದು ಯಾರು ಯಾರು ಮಾಡ್ತಾರೆ ಮೇನ್ ಕ್ಯಾಪ್ಟನ್ ಕಿಚ ಸುದೀಪ್ ಹ್ಮ್ ಅದು ಮಾಡೋದು ಯಾರು ತನಿಗ್ ಯಾರು ತರಬೇತಿ ಕೊಡ್ತಾರೋ ಅವ್ರು ಮಾಡ್ತಾರೆ ತರಬೇತಿನ ಕೊಡ ವ್ಯಕ್ತಿ ಯಾರು ನಮ್ ಕಿಚ್ಚ ಸುದೀಪ್ ಸಾರು ತರಬೇತಿ ಕೊಡ್ತಾರೆ ನೋಡಪ್ಪ ಇಲ್ಲಿ ತಪ್ಪು ಮಾಡ್ತಾ ಇದೀಯಾ ಈ ತರ ನಿನ್ನಲ್ಲಿ ಒಂದು ವೀಕ್ನೆಸ್ ಇದೆ ಇದನ್ನ ತಿದ್ದುಪಡಿ ಮಾಡ್ಕ ಇದನ್ನ ನೀನು ಚೆನ್ನಾಗಿದ್ರೆ ನಿನ್ನಲ್ಲಿ ಒಂದು ಬದುಕ್ ಸಿಗುತ್ತೆ ಮುಂದೆ ನಿನ್ ಲೈಫ್ ಅಲ್ಲಿ ಏನೋ ತಪ್ಪು ಮಾಡ್ದಂಗೆ ಮುಂದಿನ ದಾರಿನ ನೀನು ಚೆನ್ನಾಗ್ ನೋಡ್ಕತೀಯಾ ಅಂತಾರೆ ಮನೇಲಿ ಹೆಣ್ಮಕ್ಳು ಏನ್ ಮನೇಲಿ ಹೆಣ್ಮಕ್ಳು ಏನು ಕಿರ್ತಾರೆ ನೀನು ಏನೋ ತಪ್ಪು ಮಾಡ್ತಾ ಇದೀಯಾ ಈಗ ಒಂದ್ ಹೆಣ್ಣಿಂದ ಒಳ್ಳೇದು ಮಾಡ್ಬೋದು ಕೆಟ್ಟದು ಮಾಡ್ಬೋದು ನಮ್ಮಿಂದ ಬೆನ್ನಿಂದ ನಿಂತಿರ್ತಾರೆ ನೀನ್ ತಪ್ಪು ಮಾಡ್ತಾ ಇದೀಯಾ ಅಂತ ಅವ್ರು ಅಂತಾರೆ ನಾವು ತಪ್ಪು ಮಾಡ್ತಾ ಇಲ್ಲ ಅಂತ ನಾನು ತಿಳ್ಕೊಂಡಿರ್ತೀನಿ ಬಟ್ ಅದೇನು ನನ್ನ ಸ್ವಭಾವ ಅದು ಬಟ್ ಇನ್ನೊಬ್ರಿಗೆ ಗೊತ್ತಾಗ್ತಾ ಇರುತ್ತೆ ನೀನು ತಪ್ಪು ಮಾಡ್ತಾ ಅಂತ ಇನ್ನೊಬ್ರು ನೋಡ್ತಾರ ಅದ್ ಯಾರು ನೋಡ್ತಾರೆ ಕಿಚ್ಚ ಸುದೀಪ್ ಸರ್ ನೋಡ್ತಾರೆ ಬಿಗ್ ಬಾಸ್ ಕೇಳ್ತಾರೆ ಬಿಗ್ ಬಾಸ್ ಅಲ್ಲಿ ಒಂದು ಕ್ಯಾಮ್ರಾಗಳು ಇರ್ತವೆ ಅವರು ನೋಡ್ತಾರೆ ಅದನ್ನು ಮಾಡ್ತಾರೆ ಬಟ್ ನಡ್ಕೊಳ್ಳೋದು ಬಟ್ ಏನು ಅಂದ್ರೆ ನನಗೆ ಮಲಮ ಒಂದು ಬಾರಿ ತುಂಬಾ ನೌಕರ ಸಂಗತಿ ಆಮೇಲೆ ನೋಡಮ್ಮ ಇನ್ಮೇಲೆ ಇನ್ನೊಂದ್ ಹೆಂಗ್ ಗೊತ್ತಾ ಇನ್ನೊಬ್ರು ತಪ್ಪು ಮಾಡಿರುವಂತ ಅವ್ರ ಮೇಲೆ ಶಿಕ್ಷೆ ಕೊಡೋದು ತಪ್ಪು ನನ್ನ ಪ್ರಕಾರ ಒಬ್ಬ ತಪ್ಪು ಮಾಡ್ತಾ ಇದ್ದಾವನ್ನ ಒಳ್ಳೆ ದಾರಿ ತರ ಅಂತ ಪ್ರಯತ್ನ ಪಡ್ರಿ ಅದನ್ ಬಿಟ್ಟು ಅವನು ಬಟ್ ನಿಮ್ ಬಕೆಟ್ ಕೊಡ್ಲಿಲ್ಲ ಅಂತ ಅವ್ನ ಬಟ್ಟೆ ಎಸ್ತ ಬಟ್ಟೆ ಎಸ್ತಂದ ತಕ್ಷಣ ನೀನ್ ಟಚ್ ಮಾಡಿದ್ಯಾ ಇಲ್ಲ ಅಂತ ಹೇಳಲ್ಲ ಬಟ್ ಅದನ್ನ ಮುಂದೆ ಇನ್ಮೇಲೆ ಯಾರ ಮೇಲೆ ಕೈ ಮಾಡೋದ್ಕಿನ್ನ ನಿಮ್ ತಂದೆ ಒಬ್ಬ ಅಣ್ಣ ಒಬ್ಬ ಅಣ್ಣ ಅಂತ ತಿಳ್ಕ ಒಬ್ಬ ತಮ್ಮ ಅಂತ ತಿಳ್ಕ ಕೈ ಮಾಡ್ಬಾರ್ದಾಯ್ತು ಇಲ್ಲಿ ಹಿಂಗ ಮಾಡಿದೆ ಅಂತ ಕೇಳಿದ್ರೆ ಅವನು ಹೇಳೋದು ನಿಮ್ ಬಕೆಟ್ ಕೊಡ್ಲಿಲ್ಲ ಇದು ಮಾಡಿದೆ ಯಾಕೆ ಫ್ರಿಜ್ ವಿಶ್ವಾಸ ಬೆಳೆಸ್ಕೋಬೋದಾಯ್ತಲ್ಲ ಇಲ್ಲಿ ಬರೋದ್ ಎಲ್ಲಾರು ಕೂಡ ಪ್ರೀತಿ ವಿಶ್ವಾಸ ಬೆಳೆಸ್ಕೊಳಕ್ಕೆ ಹೊರ್ತು ಯಾರು ಕಿತ್ತಾಡಕ್ ಆಗಲಿ ಇನ್ನೊಬ್ರು ಸಂಬಂಧ ಬೆಳೆಸ್ಕೊಳ್ಳೋಕಾಗ್ಲಿ ಯಾವುದಕ್ಕೂ ಬರ್ತಾ ಇಲ್ಲ ಅದನ್ನ ನೀವು ಅರ್ಥ ಮಾಡ್ಕೊಂಡು ಈ ಅನ್ನ ಈಗ ಎಷ್ಟು ಜನ ಇದ್ದೀರಾ ನೀವು ಒಟ್ಟು ಟೋಟಲ್ ಒಂದು ಸೆವೆನ್ ಮೆಂಬರ್ಸ್ ಇದ್ರ ಸೆವೆಂಟೀನ್ ಮೆಂಬರ್ಸ್ ಇದ್ದೀರ ಟೆನ್ ಮೆಂಬರ್ಸ್ ಇದ್ರ ಟೂ ಮೆಂಬರ್ಸ್ ಇದ್ರ ಎಲ್ರಿಗೂ ಗೆಲ್ಬಹುದು ಯಾಕೆ ಗೆಲ್ಲಕ್ಕೆ ಆಗ್ತಾ ಕೆಟ್ಟ ಬುದ್ಧಿಗಳನ್ನ ತೋರಿಸ್ತೀರಾ ಅಲ್ಲಿಂದ ಆಚೆಗೆ ಹಾಕ್ತಾರೆ ಕೆಟ್ಟ ಬುದ್ಧಿಗಳನ್ನ ಬಿಡ್ರಿ ಪಕ್ಕಕ್ಕಿಡ್ರಿ ಫಸ್ಟ್ ತನ್ನಲ್ಲಿ ಎಷ್ಟು ಆತ್ಮವಿಶ್ವಾಸ ಐತೆ ತನ್ನಲ್ಲಿ ಎಷ್ಟು ಎಲ್ಪ್ ಮಾಡೋಕ್ಕಾಗುತ್ತ ಮಾಡಿ ತನ್ನಲ್ಲಿ ಎಷ್ಟು ಒಳ್ಳೆ ಬುದ್ಧಿ ಐತೆ ಅದನ್ನು ತೋರಿಸ್ಕೊಳ್ಳಿ ಅದನ್ನು ಬಿಟ್ಟು ನಾನೇ ದೊಡ್ಡದು ನನ್ನದೇ ದೊಡ್ಡದು ನಾನು ನನ್ನವನಲ್ಲ ನನ್ನವನನ್ನ ನಾನು ಮೆರೆಯೋಕೆ ಆಗದೇ ಇಲ್ಲ ಯಾಕೆಂದ್ರೆ ಭಗವಂತ ಒಬ್ಬಿದ್ದಾನೆ ಅವನು ನಮ್ಮ ಕಣ್ಣಿಗೆ ಕಾಣಿಸಲ್ಲ ಬಟ್ ಅದನ್ನು ನೀವು ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ತಪ್ಪು ಮಾಡ್ದ್ರಿಗೆ ನೀವೇ ಬುದ್ಧಿ ಹೇಳಿ ಬಿಗ್ ಬಾಸ್ ಏನು ಹೇಳೋದೈತೆ ಬಿಗ್ ಬಾಸ್ ನೀವು ಇಂತ ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳೋದೇನೈತೆ ಏನಿಲ್ಲ ಸ್ವತಂತ್ರವಾಗಿ ಕೊಟ್ಟಿದ್ದಾರೆ ನಿಮಗೆ ಜೀವನನ ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಸ್ವತಂತ್ರ ಕೊಟ್ಟಿದ್ದಾರೆ ನೀವು ಹೇಳ್ರಿ ಇಂಥ ತಪ್ಪು ಮಾಡ್ತಾ ಇದ್ದೀನಿ ಇಂಥ ತಪ್ಪು ಮಾಡ್ಬೇಡ್ರಿ ನಾನು ತಪ್ಪು ನೀವು ಹೇಳೋ ಅಂತ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ರೆ ಎಷ್ಟು ಜನ ಇದ್ರೆ ಅಷ್ಟು ಜನನು ಕೂಡ ಗೆಲ್ಬಹುದು ನೀವು ಅಷ್ಟು ಜನ ಗೆಲ್ತಾರೆ ಸರ್ ನಾನು ಹೇಳ್ತಿನ ಇರೋ ಒಬ್ಬ ಮೆಂಬರ್ಸ್ ಕೂಡ ಗೆಲ್ತಾರೆ ಯಾಕೆ ಗೆಲ್ಲಕ್ಕಾಗಲ್ಲ ಈಗ ನೀವು ಇಬ್ರು ನಿಂತಿದಿರಾ ನಾನು ವಿಡಿಯೋ ಮಾಡ್ತಿದಿರ ಅಂತ ತಿಳ್ಕೊಳ್ಳಿ ನಾನ್ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ತಿಳ್ಕೊಳ್ಳಿ ಈಗ ನಾನು ಏನ್ ತಪ್ಪು ಮಾತಾಡಿದೆ ಅಂತ ನೀವ್ ಹೇಳ್ಬೋದು ತಾನು ಇಬ್ರು ಈ ಸರ್ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕಡ ಅಣ್ಣ ಎಲ್ರು ಗೆಲ್ಲೋಣ ಹ್ಮ್ ಅಲ್ಲ ಲಾಸ್ಟ್ ಅಲ್ಲಿ ಒಬ್ಬರೇ ಅಲ್ಲ ಕಪ್ ತಗೊಂಡೋಗೋದ ಅಂದ್ರೆ ನನ್ನ ಪ್ರಕಾರ ತನ್ನ ಟ್ಯಾಲೆಂಟ್ ಯಾರು ಯೂಸ್ ಮಾಡ್ತಾರೆ ತನ್ನ ಟ್ಯಾಲೆಂಟ್ ಅಂದ್ರೆ ನಮಕರಂ ಬುದ್ಧಿ ಮಾಡಬಾರ್ದು ನಮ್ಮನ್ನು ಒಳಗೊಂದು ಹೊರಗೊಂದು ಇಟ್ಕೋಬಾರ್ದು ನಾನ್ ಡೈರೆಕ್ಟ್ ಬೈತಿಂಗ್ರು ಅದೇ ಹೆಣ್ಣು ಮಕ್ಳಿಗಾಗ್ಲಿ ಗಂಡು ಮಕ್ಳಿಗಾಗ್ಲಿ ಪ್ರತಿಯೊಬ್ರು ಹೇಳೋದೇನು ತನ್ನ ಒಳ್ಳೆ ಬುದ್ಧಿನ ನೀವು ನೀವ್ ಹೆಂಗ್ ಬದುಕ್ತಾ ಇದ್ರೆ ಹಂಗೆ ಬದುಕ್ಬಿಡಿ ಬಿಗ್ ಬಾಸ್ ಮನೆ ಒಳಗೆ ನೀವೆಲ್ಲರೂ ಗೆಲ್ತೀರ ಆ ರೀತಿ ನೋಡಿದ್ರೆ ಈ ಸಾರಿ ಒಳ್ಳೆ ಬುದ್ಧಿ ಯಾರಿಗಿದ್ದಾರೆ ಗೆಲ್ಲೋಕೆ ಅವ್ರು ಹಾಡ್ ಆಡ್ತಾರಲ್ಲ ಒಬ್ಬ ಮಾಳು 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 ಅವನು ತನ್ನ ಹೃದಯದಿಂದ ತುಂಬಾ ಗಟ್ಟಿಯಾಗಿ ಬಂದಿದ್ದಾನೆ ಅನ್ಸುತ್ತೆ ನಾಟಕದ ಮಾತಿಲ್ಲ ನಾಟಕ ಮಾಡಲ್ಲ ಹ್ಮ್ ಆಮೇಲೆ ಒಳ್ಳೆ ಹುಡುಗ ಗೆಲ್ಲೆ ಬಗ್ಗೆ ಮಾತಾಡೋಂತ ಮಾತೇ ಇಲ್ಲ ನೋ ಚಾನ್ಸ್ ನೋ ವೇ ಟಾಕಿಂಗ್ ಇಸ್ ನಾಟ್ ಫಾರ್ತಿ ನೀವ್ ಏನ್ ಮಾಡ್ತಾ ಇದೀರ ನೀವೇನ್ ಮಾಡ್ತಾ ಚೆನ್ನಾಗಿ ಒಳಗಡೆ ಇರೋದ್ನೆಲ್ಲ ಹೊರ್ಗಡೆ ಹಾಕಿದ್ರೆ ನೀವೇನ್ ಕಲಾವಿದ್ರಾ ಏನು ಇಲ್ಲ ಸರ್ ನನಗೆ ಫಿಲಮ್ ಇಂಡಸ್ಟ್ರಿ ಬರ್ಬೇಕು ಅಂತ ತುಂಬಾ ಆಸೆ ಇತ್ತು ಬಟ್ ನನಗೆ ಚಾನ್ಸ್ ಸಿಗ್ಲಿಲ್ಲ ಬಟ್ ಹೊರಗಡೆ ಈರಾಗ್ ಬಾ ಇದ್ದೀನಿ ನಾನು ಹೀರೋ ನಾನು ಹೀರೋ ಬದುಕ್ತಾ ಇದ್ದೀನಿ ನಾವು ಹೊರಗಡೆ ದುಡ್ಕನ್ ತಿಂತ ಇದ್ದೀನಿ ಸೂಪರ್ಣ ಪ್ರತಿಯೊಬ್ರು ಕೂಡ ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಇದಾರೆ ಅಂದ್ರೆ ಅಂಡರ್ ಅಲ್ಲಿ ಇದಾರೆ ಒಳಗಡೆ ಇದಾರೆ ಸೊ ಅವ್ರು ನಾನು ಹೇಳಿದ್ದೇನು ಅವ್ರನ್ನ ಈಗ ಹುಲಿ ತಗೊಂಡೋಗಿ ಬೋನಿ ಬಿಟ್ಬಿಟ್ಟಿದ್ದಾರೆ ಅನ್ನ ಹಾಕಿದ್ರು ತಿನ್ಬೇಕು ಮಾಂಸ ಹಾಕುದ್ರನ್ನು ತಿನ್ಬೇಕು ಬಟ್ ನಾನು ಏನ್ ತಿಂತೀನಿ ಅಂತ ಅವ್ರು ಚೂಸ್ ಮಾಡ್ಬೇಕು ನಾನು ಹೆಂಗ್ ಬದುಕ್ತೀನಿ ಅಂತ ಅವ್ರು ಚೂಸ್ ಮಾಡ್ಬೇಕು ಓಕೆ ಸತ್ಯವಾದ ಮಾತು ಓಕೆ ಥ್ಯಾಂಕ್ಸ್ ಅಣ್ಣ